ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ತಂದೆಯ ಆಸ್ತಿ ಪತ್ರ ಕೈಲಿಲ್ವೇ? ಚಿಂತೆ ಬೇಡ. ಇಂದು ನಾವು ನಿಮಗೆ ಒಂದು ತುಂಬ ಮುಖ್ಯವಾದ ವಿಷಯ ಹೇಳಿಕೊಡ್ತೀವಿ. ತಂದೆ ಅಥವಾ ಹಿರಿಯರ ಆಸ್ತಿ ಕಾಗದಗಳು ಸಿಗದೆ ತಲೆನೋವಾಗಿ ಹೋಗ್ತಿದೆಯಾ? ಚಿಂತೆ ಬೇಡ. ಕೆಲವು ಸರಳ ಹಂತಗಳ ಮೂಲಕ ನೀವು ಆ ಕಾಗದಗಳನ್ನು ಸುಲಭವಾಗಿ ಹೇಗೆ ಪಡೆಯಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನೋಡೋಣ. ಎಲ್ಲಿ ಹೋಗಬೇಕು, ಯಾವ ದಾಖಲೆ ಬೇಕು, ಆನ್ಲೈನ್ನಲ್ಲಿ ಹೇಗೆ ಡೌನ್ಲೋಡ್ ಮಾಡೋದು ಎಲ್ಲವನ್ನೂ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತೇನೆ. ಆದ್ದರಿಂದ ವಿಡಿಯೋ ಅಂತ್ಯದವರೆಗೂ ತಪ್ಪದೆ ನೋಡಿ. ಸ್ನೇಹಿತರೆ, ನಮ್ಮಲ್ಲಿ ಎಷ್ಟೋ ಜನರಿಗೆ ಪಿತ್ರಾರ್ಜಿತ ಆಸ್ತಿ ಇರುತ್ತದೆ, ಆದರೆ ಕೈಯಲ್ಲಿ ಸರಿಯಾದ ದಾಖಲೆಗಳು ಇರುವುದಿಲ್ಲ. ಅಣ್ಣ ತಮ್ಮಂದಿರ ಜಗಳವೋ ಅಥವಾ ಹಳೆಯ ಕಾಲದ ನಿರ್ಲಕ್ಷ್ಯವೋ, ಒಟ್ಟಿನಲ್ಲಿ ಒರಿಜಿನಲ್ ಪತ್ರ ಇಲ್ಲದೆ ಆಸ್ತಿ ನಮ್ಮದಾಗಿಸಿಕೊಳ್ಳುವುದು ಹೇಗೆ ಎಂಬ ಚಿಂತೆ ಕಾಡುತ್ತಿರುತ್ತದೆ. ಆದರೆ ಚಿಂತೆ ಬೇಡ ಸ್ನೇಹಿತರೆ, ಸರ್ಕಾರಿ ಕಚೇರಿಗಳಲ್ಲಿ ದಾಖಲೆಗಳನ್ನು ಅಧಿಕೃತವಾಗಿ ಪಡೆಯಲು ಅವಕಾಶವಿದೆ. ಅದು ಹೇಗೆ ಇಲ್ಲಿ ಪೂರ್ತಿಯಾಗಿ ನೋಡೋಣ. ಸ್ನೇಹಿತರೆ, ಮೊದಲನೆಯದಾಗಿ ಸರ್ವೆ ನಂಬರ್ ಬೇಕು. ನಿಮ್ಮ ತಂದೆಯ ಹೆಸರಿನಲ್ಲಿರುವ ಜಮೀನು ಅಥವಾ ಸೈಟ್ ಎಲ್ಲಿದೆ ಎಂಬುದು ನಿಮಗೆ ಗೊತ್ತಿದ್ದರೆ ಅದರ ಸರ್ವೆ ನಂಬರ್ ಪತ್ತೆ ಹಚ್ಚಿ. ಹಳೆಯ ಕಂದಾಯ ರಸೀದಿ, ಪಹಣಿ ಅಥವಾ ಅಕ್ಕಪಕ್ಕದ ಜಮೀನಿನವರನ್ನು ಕೇಳಿಯಾದರೂ ಸರ್ವೆ ನಂಬರ್ ತಿಳಿದುಕೊಳ್ಳಿ. ಸ್ನೇಹಿತರೆ, ಎರಡನೆಯದಾಗಿ ಸಬ್ ರಿಜಿಸ್ಟರ್ ಕಚೇರಿಗೆ ಭೇಟಿ ನೀಡಿ. ಆಸ್ತಿ ಯಾವ ವ್ಯಾಪ್ತಿಗೆ ಬರುತ್ತದೆಯೋ ಅಲ್ಲಿನ ಉಪ ನೋಂದಣಾಧಿಕಾರಿ ಕಚೇರಿಗೆ ಹೋಗಿ ಅಲ್ಲಿ ನಿಮಗೆ ಸರ್ಟಿಫೈಡ್ ಕಾಪಿ, ದೃಢೀಕೃತ ನಕಲು ಪಡೆಯಲು ಅವಕಾಶವಿರುತ್ತದೆ. ಆಸ್ತಿ ಯಾರ ಹೆಸರಿನಲ್ಲಿದೆ ಮತ್ತು ಯಾವ ವರ್ಷ ನೋಂದಣಿಯಾಗಿದೆ ಎಂಬ ಮಾಹಿತಿ ನೀಡಿದರೆ ಸಾಕು. ಅಲ್ಲಿ ನಿಗದಿತ ಶುಲ್ಕ ಕಟ್ಟಿ ನೀವು Sale Deed ಅಥವಾ ಪಾರ್ಟಿಷನ್ ಡೀಡ್ನ ನಕಲನ್ನು ಪಡೆಯಬಹುದು. ಇದು ಒರಿಜಿನಲ್ ಪತ್ರದಷ್ಟೇ ಮಾನ್ಯತೆ ಹೊಂದಿರುತ್ತದೆ. ಸ್ನೇಹಿತರೆ, ಮೂರನೆಯದಾಗಿ EC ಅಥವಾ ಋಣಭಾರ ಪತ್ರ ಪರಿಶೀಲಿಸಿ. ಅದೇ ಕಚೇರಿಯಲ್ಲಿ ಆಸ್ತಿಯ EC Encumbrance Certificate. ಸ್ನೇಹಿತರೆ, ಅದೇ ಕಚೇರಿಯಲ್ಲಿ ಆಸ್ತಿಯ ECಗೆ ಅರ್ಜಿ ಹಾಕಿ. ಕಳೆದ 15ರಿಂದ 30 ವರ್ಷಗಳ EC ತೆಗೆಸಿದರೆ ಆ ಆಸ್ತಿ ಮೊದಲು ಯಾರ ಹೆಸರಿನಲ್ಲಿತ್ತು, ಈಗ ಯಾರ ಹೆಸರಿನಲ್ಲಿದೆ ಎಂಬ ಸಂಪೂರ್ಣ ಇತಿಹಾಸ ಸಿಗುತ್ತದೆ. ಇದು ಆಸ್ತಿ ನಿಮ್ಮ ತಂದೆಯ ಹೆಸರಿನಲ್ಲೇ ಇದೆಯೇ ಎಂದು ಖಾತ್ರಿಪಡಿಸಿಕೊಳ್ಳಲು ಬ್ರಹ್ಮಾಸ್ತ್ರವಿದ್ದಂತೆ. ಸ್ನೇಹಿತರೆ, ನಾಲ್ಕನೆಯದಾಗಿ ಇಂಡೆಕ್ಸ್ ಟು ಎಕ್ಸ್ಟ್ರಾಕ್ಟ್. ಇದು ಕೂಡ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಸಿಗುತ್ತದೆ. ಇದರಲ್ಲಿ ಆಸ್ತಿಯ ಮಾಲೀಕನ ಹೆಸರು, ವಿಸ್ತೀರ್ಣ ಮತ್ತು ದಸ್ತಾವೇಜು ಸಂಖ್ಯೆ ಸ್ಪಷ್ಟವಾಗಿ ನಮೂದಾಗಿರುತ್ತದೆ. ಇನ್ನು ಕೊನೆಯದಾಗಿ ಆನ್ಲೈನ್ನಲ್ಲೂ ಚೆಕ್ ಮಾಡಬಹುದು. ಕರ್ನಾಟಕ ಸರ್ಕಾರದ ಕಾವೇರಿ 2.0 ಅಥವಾ ಭೂಮಿ ವೆಬ್ಸೈಟ್ಗೆ ಹೋಗಿ ಸರ್ವೆ ನಂಬರ್ ಹಾಕಿದರೆ ಸಾಕು. ಪಹಣಿ ಅಂದರೆ RTC ಮತ್ತು ಮ್ಯೂಟೇಷನ್ ವಿವರಗಳನ್ನು ಮನೆಯಲ್ಲೇ ಕುಳಿತು ನೋಡಬಹುದು. ಸ್ನೇಹಿತರೆ, ಇನ್ನು ಇದರ ಮುಖ್ಯ ಅಂಶಗಳೇನೆಂದರೆ ಪೊಲೀಸ್ ದೂರು. ಒರಿಜಿನಲ್ ಪತ್ರ ಕಳೆದು ಹೋಗಿದ್ದರೆ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ not traceable certificate ಪಡೆಯುವುದು ಉತ್ತಮ. ವಂಶವೃಕ್ಷ ಅಂದರೆ ಫ್ಯಾಮಿಲಿ ಟ್ರೀ. ನೀವು ತಂದೆಯ ಕಾನೂನುಬದ್ಧ ವಾರಸುದಾರರು ಎಂದು ಸಾಬೀತುಪಡಿಸಲು ತಹಶೀಲ್ದಾರ್ ಕಚೇರಿಯಿಂದ ವಂಶವೃಕ್ಷ ಮಾಡಿಸಿಕೊಳ್ಳುವುದು ಮರೆಯಬೇಡಿ. ಸ್ನೇಹಿತರೆ, ಇನ್ನೂ ಒಂದು ಅಂತಿಮದ ಮಾತು. ದಾಖಲೆ ಇಲ್ಲ ಎಂದು ಸುಮ್ಮನೆ ಕೂರಬೇಡಿ. ಈ ವಿಡಿಯೋದಲ್ಲಿ ಹೇಳಿದ ಸರಳ ಕೆಲಸಗಳನ್ನು ಮಾಡಿದರೆ ಕಾನೂನುಬದ್ಧವಾಗಿಯೇ ಆಸ್ತಿಯ ಸಂಪೂರ್ಣ ವಿವರ ನಿಮ್ಮ ಕೈ ಸೇರುತ್ತದೆ. ಇಂದೇ ಕಾರ್ಯಪ್ರವೃತ್ತರಾಗಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.